Audio Jungle.
Hi friends, ಎಲ್ರಿಗೂ ನಮಸ್ಕಾರ. Welcome back to my channel Sridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಸೋಮವಾರದ ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸು. ತುಂಬ ಲೇಟ್ ಆಯಿತು ವಿಡಿಯೋ ಶೇರ್ ಮಾಡ್ಕೊಳಕ್ಕೆ. ಒಂದೆರಡು ದಿವಸ ಹುಷಾರಿರಲಿಲ್ಲ, ಮತ್ತು ಹುಷಾರಿಲ್ದಂಗೆ ಆಯಿತು. ಆಮೇಲೆ ಹಾಕೋಕ್ಕೂ ಯಾಕೋ ಮನಸ್ಸು ಬರಲಿಲ್ಲ ಒಂದು ಎರಡು ದಿವಸ. ಹಾಗಾಗಿ ಇವತ್ತು ಮತ್ತು ಲಾಗ್ ಹಾಕಿದ್ರಾಯ್ತು, ಸೋಮವಾರದ ವಿಡಿಯೋ ಹಂಗೈತಿ ಹಾಕಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಸೋಮವಾರದ ಬೆಳಿಗ್ಗೆ ನೋಡಿರಿ, ನಾನು ಇದನ್ನು ಮಾಡಿದ್ದೆ, ಚಿತ್ರಾನ್ನ ಮಾಡಿದ್ದೆ ಫ್ರೆಂಡ್ಸ್. ಅದಕ್ಕೆ ಈಗ ಲಿಂಬೆಹಣ್ಣನ್ನು ಹಿಂಡಾಕತ್ತೀನಿ ಬೆಳಿಗ್ಗೆ ನಾಷ್ಟಾಕ ಮತ್ತು ಬಾಕ್ಸಿಗೆ ಚಿತ್ರಾನ್ನ ಮಾಡಿದ್ರಾಯ್ತು ಅಂಥೇಳಿ ಮಾಡಾಕತ್ತಿದ್ದೆ ಫ್ರೆಂಡ್ಸ್. ನೋಡ್ಬೋದು, ಲಿಂಬೆಹಣ್ಣು ಹಾಕಿ ಕಡ್ಡಾಡ್ಸಿದೆ. ಇವಾಗ ಒಲಿನ ಆಫ್ ಮಾಡಬೇಕು. ಆಫ್ ಮಾಡಿದಾದ್ಮೇಲೆ ನಿಂಬೆಹಣ್ಣು ಹಿಂಡಬೇಕು, ಇಲ್ಲಾಂದರೆ ಕಹಿ ಆಗುತ್ತಂತಾರೆ. ಆ ಥರ ಏನು ಆಗೋದಿಲ್ಲ. ಒಂದು ನಿಮಿಷ ಬಿಟ್ಟು ಸ್ವಲ್ಪ ಹಾಕಿದ ತಕ್ಷಣ ಒಂದು ನಿಮಿಷ ಆದಮೇಲೆ ಒಲೆ ಆಫ್ ಮಾಡಿದ್ರೆ ನಡೀತೈತೆ ಫ್ರೆಂಡ್ಸ್. ಈಗ ನೋಡ್ಬೋದು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಅನ್ನ ಮತ್ತು ಗೊಜ್ಜು ಮಿಕ್ಸ್ ಮಾಡ್ಕೊಳೋದಕ್ಕಿಂತ ಮುಂಚೆ ತಣ್ಣಗಾಗಬೇಕು ಗೊಜ್ಜು. ಆಮೇಲೆ ಅನ್ನನೂ ಕೂಡ ಬಿಸಿ ಬಿಸಿ ಇರುತ್ತೆ. ಆಮೇಲೆ ಕುಕ್ಕರಲ್ಲಿ ಒಂದು ಸ್ವಲ್ಪ ಮೆತ್ತಗಿರುತ್ತೆ ನೋಡಿರಿ ರೈಸು. ಹಂಗೆ ಡೈರೆಕ್ಟಾಗಿ ನಾವು ಹಾಕಿದ ತಕ್ಷಣ ಅನ್ನನ ಕಲಿಸ್ಬಾರ್ದು. ಹಾಕಿಬಿಟ್ಟು ಒಂದು 5 ನಿಮಿಷ ನಾವು ಆರಾಕ್ಬಿಡ್ಬೇಕು. ನಾನೇನು ಮಾಡ್ತೀನಿ ಅಂದರೆ, ಈ ಥರ ಚಿತ್ರಾನ್ನ ಅಥವಾ ಪುಳಿಯೋಗರೆ ಮಾಡ್ತೀನಲ್ಲ, ಆವತ್ತಿನ ದಿವಸ ಫಸ್ಟು ಅನ್ನನ ಹಾಕಿ ಆರಿ ಬಿಟ್ಬಿಡ್ತೀನಿ. ಗೊಜ್ಜು ಎಷ್ಟು ಬೇಕು ನೋಡಿರಿ ಅಷ್ಟು ಆವಾಗಿನ ಪೂರ್ತಿಯಾಗಿ ಹಾಕ್ತೀನಿ. ಇನ್ನು ಮಿಕ್ಕಿದ್ದು ತಕ್ಕೊಂಡು ಇಟ್ಕೊತೀನಿ. ಈ ರೀತಿ ಅನ್ನನ ಕಡಾಳ್ಗಿಗೆ ಹಾಕಿ ಒಂದು ಹಾಕಿ ಬಿಟ್ಬಿಡ್ತೀನಿ. ನಾನು ನಮಿತನ ತಲೆ ಬಾಚ್ತೀನಿ, ಅಷ್ಟರೊಳಗನ ಅನ್ನ ಆರ್ಕೊಂಡಿರ್ತೈತಿ, ಉದುರು ಉದುರಾಗಿ ಬರ್ತೈತಿ. ಈ ರೀತಿ ಹಾಕಿ ಬಿಟ್ರೆ, ಆರಕ್ಕೆ ಬಿಟ್ರೆ. ಹಾಗಾಗಿ ಆಕಿ ತಲೆ ಬಾಚಿದ ತಕ್ಷಣ ಬಂದು ಮತ್ತೆ ಅದನ್ನು ಕಲಿಸಿ ಬಾಕ್ಸಿಗೆ ಹಾಕಿ ತಿನ್ನಕ್ಕೆ ಹಾಕಿ ಕೊಡ್ತೀನಿ. ಆವಾಗ ಚೆನ್ನಾಗಿ ಉದುರು ಉದುರಾಗಿ ಬರುತ್ತೆ ಫ್ರೆಂಡ್ಸ್. ಚಿತ್ರಾನ್ನ ಮತ್ತು ಪುಳಿಯೋಗರೆ ಉದುರು ಉದುರಾಗಿದ್ರನ್ನ ಚಲೋ ಇರ್ತೈತಿ ತಿನ್ನೋಕಾಯ್ತು, ಮತ್ತು ಬಾಕ್ಸಿಗೆ ಕಟ್ಟೋಕ್ಕಾಯ್ತು, ಚೆನ್ನಾಗಿರ್ತೈತಿ. ಮಿಜ್ಜಿ ಅನ್ನ ಮಾಡಿದ್ವಿ ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ. ಮತ್ತು ಬಿಸಿದು ಹಾಕಿದ ತಕ್ಷಣ ಕಲಸಿದ್ರೆ ಏನಾಗುತ್ತೆ, ಅನ್ನ ಇದು ಆಗ್ಬಿಡ್ತೈತಿ, ನುಚ್ಚಕ್ಕಿ ಅನ್ನದ ಥರ ಆಗ್ಬಿಡ್ತೈತಿ. ಹಾಗಾಗಿ ಫ್ರೆಂಡ್ಸ್ ನೋಡಿರಿ, ಈಗ ಹಾಕಿ ಒಂದು ನಿಮಿಷ ಬಿಟ್ಟು, ಅಂದರೆ ನಮಿತನ ತಲೆ ಬಾಚೋದ್ರೊಳಗೆ ಅದು ಆರ್ಕೊತೈತಿ ಅಂತ ಬಿಟ್ಟೆ ಫ್ರೆಂಡ್ಸ್. ಆಮೇಲೆ ಇವಾಗ ಮನೇನೂ ಕೂಡ ಖಾಲಿ ಮಾಡ್ತೀವಿ ಫ್ರೆಂಡ್ಸ್ ಶನಿವಾರದ ದಿವಸ. ಶುಕ್ರವಾರನ ಬಂದಿತ್ತು ಅದು, ಬಟ್ ಪೇಂಟ್ ಮಾಡೋರು ಒಂದು ದಿವಸ ಲೇಟಾಗಿ ಬರ್ತಾಯಿದ್ದಾರೆ. ಇವತ್ತೇ ಬರಬೇಕಾಗಿತ್ತು ಬುಧವಾರ, ನಾಳೆ ಗುರುವಾರ ಬರ್ತಾರೆ ಪೇಂಟ್ ಮಾಡೋಕೆ. ಪೇಂಟ್ ಮಾಡಿ ಒಂದು ದಿವಸ ಮತ್ತು ಆರಬೇಕದು ಶುಕ್ರವಾರ, ನಾವು ಶನಿವಾರ ಹೋಗಬೇಕು ಫ್ರೆಂಡ್ಸ್.
ಮತ್ತು ಪೇಂಟ್ ಮಾಡಿ ಅದೆಲ್ಲ ಕ್ಲೀನ್ ಮಾಡಿಸ್ಕೊಡ್ತೀವಿ ಅಂದಾರ. ಬಾತ್ರೂಮ್ ಒಂದು ಸ್ವಲ್ಪ ಗಲೀಜು ಮಾಡಿಬಿಟ್ರೆ. ಮುಂಚೆ ಹಿಂದಿಯವ್ರು ಇದ್ದರು, ಹಾಗಾಗಿ ಅವ್ರು ನಿನ್ನೆ ಖಾಲಿ ಮಾಡ್ಕೊಂಡು ಹೋದರು ಮನೇನ. ಬಾತ್ರೂಮ್ ಅದೆಲ್ಲ ಗಲೀಜಾಗೈತಿ, ಬಾತ್ರೂಮ್ ಗಲೀಜಾಗೈತಿ, ಅಡುಗೆ ಮನೆ ಏನು ಅಷ್ಟು ಗಲೀಜಾಗಿಲ್ಲ. ಅರ್ಬನ್ ಕಂಪ್ನಿಯವ್ರನ್ನ ಬುಕ್ ಮಾಡಿ ಕರೆಸ್ತೀನಿ ನಾನು, ಕ್ಲೀನ್ ಮಾಡಿಕೊಟ್ಟೋಕ್ಕಾರ ಅವರು ಅಂತಂದರು. ಆಯಿತು ಮಾಡಿಸ್ಕೊಡ್ರಿ ಅಂತಂದ್ವಿ. ಮತ್ತು ಈಗ ನೋಡ್ಬೋದು, ಈಗ ಪ್ಯಾಕಿಂಗನ್ನು ಕೂಡ ಎಲ್ಲ ಮಾಡ್ಕೋಬೇಕು. ಇಲ್ಲೇ ಮೇಲೆ ಆದ್ರೂ ಕೆಲಸ ಜಾಸ್ತಿ ಇರುತ್ತೆ ಫ್ರೆಂಡ್ಸು. ಇವಾಗ ಗಾಡಿ ಆದ್ರೆ ಒಂದೇ ಟೈಮಿಗೆ ಗಾಡಿ ಒಳಗೆ ಹಾಕ್ಕೊಂಬಂದು ಮನೆ ಹತ್ರ ಬಂದು ಇಳಿಸ್ಬಿಡ್ತಾರೆ. ಬಟ್ ಇಲ್ಲೇ ಮ್ಯಾಲಾಗಿರೋದ್ರಿಂದ ಪದೇ ಪದೇ ಹತ್ತಬೇಕು ಇಳಿಬೇಕು, ಹತ್ತಬೇಕು ಇಳಿಬೇಕು. ಸಣ್ಣ ಪುಟ್ಟ ಎಲ್ಲ ನಾವೇ ಇಟ್ಕೊಂಡ್ಬಿಡ್ತೀವಿ, ನಾನು ನಮ್ಮ ಮನೆಯವರು. ಬಟ್ ದೊಡ್ಡ ದೊಡ್ಡ ಟ್ರಿಜೂರಿ, ಪಲ್ಲಂಗ ಮತ್ತು ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಇವು ಸ್ವಲ್ಪ ದೊಡ್ಡ ನೋಡಿರಿ. ಇವಕ್ಕೆಲ್ಲ ಒಂದಿಬ್ಬರು ಹುಡುಗರು ಬೇಕಾಗ್ತಾರೆ. ನಮ್ಮ ಮನೆಯವ್ರು ಅದು ಏನು ಮಾಡ್ತಾರೋ ಗೊತ್ತಿಲ್ಲ, ಹೇಳಿದ್ದೀನಿ ಅಂತಂದರು. ನೋಡೋಣ ಏನೇನಾಗುತ್ತಾ, ಶೇರ್ ಮಾಡ್ಕೊತೀನಿ ನಿಮಗೆ ಅದನ್ನೆಲ್ಲ ಫ್ರೆಂಡ್ಸ್. ಬೇರೆ ಕಡೆ ಹೋದ್ರೆ ಈಗ ಮತ್ತೆ ನಾವು ಶಿಫ್ಟಿಂಗು ಅದು ಇದು ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಬೇರೆ ಕಡೆ ಮನೆ ಓನರ್ಗಳು ಹೆಂಗಿರ್ತಾರೋ, ಮತ್ತು ನೀರಿನ ಪ್ರಾಬ್ಲಮ್ಮು ಅದು ಇದು ಅಂತ ತುಂಬ ಪ್ರಾಬ್ಲಮ್ ಇರ್ತಾವೆ. ಇಲ್ಲೇನು ಆ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ, ಓನರ್ದು ಪ್ರಾಬ್ಲಮ್ ಇಲ್ಲ, ಇಲ್ಲೇನು ಪ್ರಾಬ್ಲಮ್ ಇಲ್ಲ. ಬಟ್ ಏನಂದರೆ ಇಲ್ಲಿ ಮನೆ ಮುಂದೆ ಬಟ್ಟೆ ಒಣ ಹಾಕೋಂಗಿಲ್ಲ, ಪಕ್ಕದಲ್ಲಿ ಬಟ್ಟೆ ಒಣ ಹಾಕೋಕ್ಕಾಗಲ್ಲ. ಅಲ್ಲೀಗ ನಾವು ಮೇಲ್ಗಡೆ ಹೊರಟಿದ್ದೀವಲ್ಲ, ನಮ್ಗೆ ಟೆರೆಸ್ ಹತ್ರನೇ ಆಗ್ಬಿಡ್ತೈತಿ. ಆಮೇಲೆ ಬಾಲ್ಕನಿನೂ ಐತಿ ಚಿಕ್ಕದು, ಆ ಬಾಲ್ಕನಿ ಒಳಗೂ ಹಾಕ್ಕೋಬೋದು ನಾವು ಬಟ್ಟೆ ಒಣನ. ಆಮೇಲೆ ಮೇಲ್ಗಡೆ ಟೆರೆಸ್ ಇರೋದ್ರಿಂದ ಪಟಕ್ಕನ ಹೋಗಿ ಏನಾದರೂ ಒಣ ಹಾಕೋದಿದ್ರೆ ಹೋಗಿ ಒಣ ಹಾಕ್ಕೊಂಬರ್ಬೋದು, ಒಣ ಹಾಕಿ ಬರ್ಬೋದು ಫ್ರೆಂಡ್ಸ್. ಈಗ ನಾವು ಇಲ್ಲಿ ಕೆಳಗಡೆ ಇರೋದ್ರಿಂದ ನಮ್ಮ ನವ್ಯನ ಇಲ್ಲಿ ಕೆಳಗೆ ಬಿಟ್ಟು ನಾ ಮ್ಯಾಲೆ ಹೋಗಿ ಬಟ್ಟೆ ಒಣ ಹಾಕಿ ಬರೋಕೆ ನನಗೆ ಅಷ್ಟು ಧೈರ್ಯ ಆಕ್ಕಿದ್ದಿಲ್ಲ. ಆಕೆ ಒಂಥರ ಹೆದರಿ ಬಿಡ್ತಾಳೆ ಕದ ತೆಗೆದ ತಕ್ಷಣ. ಸೌಂಡಿಗೆ ಒಂಚೂರು ಏನಾರು ಸೌಂಡ್ ಆದ್ರೆ ಹೆದರಿ ಬಿಡ್ತಾಳೆ ಆಕೆ. ಹಾಗಾಗಿ ನಾನು ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕಿ ಹಂಗೆ ಪುಟ್ಯಾಗ ಹಾಕಿ ಇಡ್ತಿದ್ದೆ. ನಮ್ಮ ಮನೆಯವ್ರು ಬಂದಮೇಲೆ ಹೋಗಿ ಒಣ ಹಾಕಿ ಬರ್ತಿದ್ವಿ. ಇಲ್ಲಾಂದ್ರೆ ನಮಿತಾ ಸ್ಕೂಲಿಂದ ಒಂದು 3:45 ಗಂಟೆ ಬರ್ತಿದ್ಲಲ್ಲ, ಆವಾಗ ಒಣ ಹಾಕಿ ಬರ್ತಿದ್ದೆ ಫ್ರೆಂಡ್ಸ್. ಇವಾಗೇನು ಆ ಥರ ಪ್ರಾಬ್ಲಮ್ ಇಲ್ಲ, ಮೇಲ್ಗಡೆನೇ ಇರೋದ್ರಿಂದ ಆಕಿನ ಕೆಳಗಡೆ ಬಿಟ್ಟು ಹೋಗಿ ಹಾಕಿ ಬರ್ಬೋದು ಬೇಗ. ಭಯ ಇಲ್ಲ, ಹತ್ರನೇ ಆಗುತ್ತೆ. ಆಕೆ ಹತ್ರ ಕೂಗಿದ್ರೆ ಕೇಳಿಸ್ತೈತಿ ಮೇಲೆ. ಹಂಗಾಗಿ ಮನೇನೂ ಪರವಾಗಿಲ್ಲ. ಈಗ ಡಬಲ್ ಬೆಡ್ರೂಮು ಡಬಲ್ ಬಾತ್ರೂಮ್ ಇತ್ತು, ಮತ್ತು ಬೆಡ್ರೂಮ್ಗೆ ಅಟ್ಯಾಚ್ ಆಗಿ ಬಾತ್ರೂಮ್ ಇತ್ತು. ಯಾವುದೇ ಪ್ರಾಬ್ಲಮ್ ಇರ್ತಿದ್ದಿಲ್ಲ ಈ ಮನೆಯಲ್ಲಿ ಬಾತ್ರೂಮ್ ಪ್ರಾಬ್ಲಮ್. ಮೇಲ್ಗಡೆ ಹೋದ್ಮೇಲೆ ಬಾತ್ರೂಮ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದ್ರೆ ಸಿಂಗಲ್ ಐತೆ ನೋಡಿರಿ, ಒಂದೇ ಬಾತ್ರೂಮ್ ಇರೋದ್ರಿಂದ ಬೆಳಿಗ್ಗೆ ಸ್ನಾನ ಮಾಡೋದು, ಬಾತ್ರೂಮ್ಗೆ ಹೋಗೋದು ಕೆಲಸ ಭಾಳ ಇರ್ತವೆ. ಮೂರು ಮಂದಿ ಒಮ್ಮಕ್ಳೇ ಎದ್ದೇಳ್ತೀವಿ, ನಾನು, ನಮ್ಮ ಮನೆಯವರು, ನಮಿತಾ. ಆಕಿ ಇಲ್ಲಿ ಅಂತ್ರಗನ ಲೇಟ್ ಮಾಡ್ತಿದ್ಲು. ಸ್ನಾನಕ್ಕೆ ಹೋದ್ಲು ಅಂದ್ರೆ ಬೇಗನೆ ಬರ್ತಾನೆ ಇರಲಿಲ್ಲ. ನಮ್ಮ ಮನೆಯವ್ರು ಅದನ್ನೇ ಹೇಳ್ತಾ ಇದ್ರು ಆಕಿಗೆ, ನಮಿತಾಗ, ಮೇಲ್ಗಡೆ ಸಿಂಗಲ್ ಬಾತ್ರೂಮ್ ಐತಿ, ನೀನು ಒಳಗಡೆ ಹೋದಾಕಿ ಹೊರಗೆ ಬರ್ತಾನೆ ಇರಲಿಲ್ಲ ಇಲ್ಲಿ ಬೇಗ, ಅಲ್ಲಿ ಬೇಗ ಮಾಡ್ಕೊಂಡು ಬೇಗ ಬರ್ಬೇಕು ನೋಡಿ ನೀನು ಅಂತಂದರು. ಆಮೇಲೆ ಮುಂದಿನ ವರ್ಷ ಸ್ಕೂಲಿಗೆ ವ್ಯಾನಿಗೆ ಹಾಕ್ಬೇಕಂತ ಮಾಡೀವಿ. ಹಾಗಾಗಿ ವ್ಯಾನಿಗೇನು ಬೇಗ ಹೋಗಬೇಕು, 8 ಗಂಟೆ ಅಂದ್ರೆ ರೆಡಿ ಆಗಬೇಕು ಅಂತೆಲ್ಲ ಆಕೆಗೆ ಹೇಳಾಕತ್ತಿದ್ರು. ಬೇಗ ಎದ್ದೇಳಬೇಕು ಅಂತಂದ್ರು. ನಾನಂತೂ ಬೇಗ ಏಳ್ತೀನಿ, ಅವರ ಇಬ್ಬರು ಬೇಗ ಏಳೋದಿಲ್ಲ. ನಮ್ಮ ಮನೆಯವರು ಒಂದೊಂದು ಸಲ ಎಬ್ಸಿದ್ರೆ ಎದ್ದು ಬಿಡ್ತಾರೆ. ಅನ್ನಾಕತ್ತಿದ್ರು, ನೀ ಎಬ್ಸಿದ ತಕ್ಷಣ ಎದ್ದೇಳ್ತೀನಿ ಇಲ್ಲ ನಾನು ಅಂತಂದರು. ಒಂದೊಂದು ಟೈಮ್ ಏಳೋದೇ ಇಲ್ಲ ತಗೋರಿ ನೀವು ಅಂತಂದೆ. ಆಯ್ತು ಬಿಡು, ಅಲ್ಲಿ ಹೋದ್ಮೇಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಾನು ರಾತ್ರಿ ಬೇಗ ಮಕ್ಕೊಂಡ್ರೆ ಬೆಳಗ್ಗೆ ಲೋಗ ಏಳ್ಬೋದು. ನಮ್ಮ ಮನೆಯವ್ರು ಈಗ ಕೆಲ್ಸಕ್ಕೆ ಹೋಗ್ತಾರಲ್ಲ, ಲೇಟಾಗಿ ಬಂದುಬಿಡ್ತಾರೆ ರಾತ್ರಿ. ನಮಗೂ ನಿದ್ದೆ ಅಂದರೆ ಮಕ್ಕೊಳಕ್ಕಾಗಲ್ಲ ಅವ್ರು ಬರೋವರೆಗೂ. ಒಂದೊಂದು ಟೈಮಲ್ಲಿ ನಿದ್ದೆ ಬಂತಂದ್ರೆ ಮಲಗಿಬಿಟ್ಟಿರ್ತೀನಿ. ಬಟ್ ಈ ಫಸ್ಟಿಗೆ ಮಕ್ಕೊಂಬಿಡ್ತಿದ್ದೆ. ಇತ್ತೀಚೆಗೆ ಒಂದು 11:30 12 ಗಂಟೆನೇ ಆಗುತ್ತೆ ರಾತ್ರಿ ಮಕ್ಕೊಳೋದು. ಹಂಗಾಗಿ ಬೆಳಿಗ್ಗೆ ಬೇಗ ಎದ್ದೇಳಕ್ಕನ ಆಗೋದಿಲ್ಲ. ಒಂದು 10 ಗಂಟೆ 9:30 ಮಲ್ಕೊಂಬಿಟ್ವಿ ಅಂದ್ರೆ ಬೆಳಿಗ್ಗೆ ಬೇಗನೆ 5:30 5 ಗಂಟೆಗೆ ಎದ್ಬಿಟ್ರೆ ಬೇಗ ಬೇಗ ಎಲ್ಲ ಕೆಲಸ ಆಕ್ಕವು. ಅದೇ ಪ್ಲ್ಯಾನ್ ಮಾಡ್ಕೊಂಡಿವಿ, ನೋಡೋಣ. ಇವಾಗ ಅಲ್ಲಿ ಬಾಡ್ಗೆ ಕಡಿಮೆ ಅಂತ ಹೇಳ್ಬಿಟ್ಟು ಈ ಮನೆ ಬಿಟ್ಟು ಅಲ್ಲಿ ಹೊಂಟಿದ್ದೀವಿ. ಅಲ್ಲಿ ಅಡ್ಜಸ್ಟ್ ಆಗಕ್ಕೆ ಒಂದಿಷ್ಟು ದಿನ ಹೋಗುತ್ತೆ ಫ್ರೆಂಡ್ಸ್. ಯಾಕಂದ್ರೆ ಇಲ್ಲಿ ಭಾಳ ಅಂದ್ರೆ ಭಾಳ ಅನುಕೂಲ ಇತ್ತು. ಈ ಮನೆ ದೊಡ್ಡದಿತ್ತು, 2 ಬಾತ್ರೂಮ್ ಇದ್ದವು, ಏನೂ ಪ್ರಾಬ್ಲಮ್ ಇರಲಿಲ್ಲ. ಏನಪ್ಪ ಅಂದರೆ ಅಲ್ಲಿ ಒಂದು ಬಾತ್ರೂಮಿಂದ ಅಷ್ಟೇ ಪ್ರಾಬ್ಲಮ್, ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೆ. 1-2 ವರ್ಷ ಅಡ್ಜಸ್ಟ್ ಮಾಡ್ಕೊತೀವಿ, ಮತ್ತು ಮುಂದೆ ದೇವರು ದಾರಿ ಹೆಂಗೆ ತೋರಿಸ್ತಾನೆ ಹಂಗೆ ಹೋಗೋದು. ದೇವ್ರು ಹೆಂಗೆ ದಾರಿ ತೋರಿಸ್ತಾನೆ ನಾವು ಹಂಗೆ ಹೋಗೋದು ನೋಡಿರಿ ಅಷ್ಟೆ. ಬಾಡ್ಗೆ ಮನೆ ನಾವು ಇರೋ ಹಣೆ ಬರನೇ ಇಷ್ಟು. ಮನೆ ಚೇಂಜ್ ಮಾಡ್ತಾನೇ ಇರ್ತೀವಿ 2 ವರ್ಷಕ್ಕೊಮ್ಮೆ, 3 ವರ್ಷಕ್ಕೊಮ್ಮೆ. ನಾವಂತೂ 2-2 ವರ್ಷಕ್ಕೊಮ್ಮೆ ಚೇಂಜ್ ಮಾಡೋ ಹಂಗೆ ಆಗೈತಿ ಫ್ರೆಂಡ್ಸ್. ಪ್ರತಿ ಮನೆಯಲ್ಲಿ 2-2 ವರ್ಷನ ಇದೀವಿ ನಾವು. ಈಗ ನೋಡಿರಿ, ಈ ಮನೇನ ಚೇಂಜ್ ಮಾಡೋ ಅಂಥ ಅವಶ್ಯಕತೆಯೇ ಇರಲಿಲ್ಲ, ಎಲ್ಲ ಅನುಕೂಲ ಐತಿ. ಬಟ್ ಏನಂದರೆ ಬಾಡಿಗೆ ಜಾಸ್ತಿ ಆಗುತ್ತೆ. ಈ ವರ್ಷ 11,000 ಆಗುತ್ತೆ. ಹಾಗಾಗಿ 11,000 ಕೊಟ್ಟು ಬಾಡಿಗೆ ಇರೋದಕ್ಕಿಂತ ಚಿಕ್ಕ ಮನೆ ಆದರೂ ಪರವಾಗಿಲ್ಲ, ಚೊಕ್ಕದಾಗಿದ್ದರೆ ಸಾಕು. ಮನೆ ಬಾಡ್ಗೆನೂ ಸ್ವಲ್ಪ ಕಡಿಮೆ ಆದ್ರೆ ನಾವು 1-2 ಸಾವಿರ ಉಳಿಸ್ಕೋಬೋದಲ್ಲ ಅಂತ ಹೇಳಿಬಿಟ್ಟು ಅಲ್ಲಿ ಹೊಂಟೀವಿ ಫ್ರೆಂಡ್ಸ್. 1-2 ವರ್ಷ ಕಷ್ಟಪಡ್ತೀವಿ, ನೋಡೋಣ ದೇವರು ಹೆಂಗೆ ಆಶೀರ್ವಾದ ಮಾಡ್ತಾನೆ ಮಾಡಲಿ. ಇವಾಗ ನೋಡ್ಬೋದು ಚಿತ್ರಾನ್ನ ರೆಡಿ ಆಯಿತು, ಬಾಕ್ಸಿಗೆ ಹಾಕಿದೆ. ಆಮೇಲೆ ನಮಿತಾಗ ಅವರಪ್ಪ ತಿನ್ನಿಸ್ತಾ ಇದ್ದಾರೆ. ನೀನು ತಿನ್ನು ಅಂತ ಹಾಕಿಕೊಟ್ರೆ ತಿನ್ನೋದೇ ಇಲ್ಲ, ಒಂದು ಅರ್ಧಂಬರ್ಧ ತಿಂದು ಇಟ್ಬಿಟ್ಟು ಹೋಗ್ಬಿಡ್ತಾಳೆ ಫ್ರೆಂಡ್ಸ್. ಹಂಗಾಗಿ ಅವರಪ್ಪ ಹಿಡ್ಕೊಂಡು ತಿನ್ಸಾಕತ್ತಾರ. ಅವರಪ್ಪಗೆ ಭಯ ಪಡ್ತಾಳೆ ತಿನ್ನೋದ್ರಾಗಾಯ್ತು, ತಿಂತಾಳೆ, ಅವ್ರು ತಿನ್ಸಿದ್ರೆ ತಿಂದ್ಬಿಡ್ತಾಳೆ. ಏನು ಸಣ್ಣಕೇನೋ ತಿನ್ಸಾಕತ್ತೀರಲ್ಲ ಅನ್ಬಾಡ್ರಿ. ಅಕ್ಕಿಗೆ ಹಾಕಿ ಕೊಟ್ರೆ ಅಂದರೆ ಬೆಳಿಗ್ಗೆ ಆ ಥರ ಮಾಡ್ತಾಳೆ, ಮಧ್ಯಾಹ್ನ ಏನು ಆ ಥರ ಮಾಡಲ್ಲ, ರಾತ್ರಿನೂ ಆ ಥರ ಮಾಡಲ್ಲ. ಚೆನ್ನಾಗಿ ಊಟ ಮಾಡ್ತಾಳೆ ಈಗ. ಬಟ್ ಏನಂದ್ರೆ ತರಕಾರಿ ತಿನ್ನೋಂಗಿಲ್ಲ, ಅದೇ ಒಂದು ಪ್ರಾಬ್ಲಮ್ ನನಗೆ. ಪಲಾವ್ ಮಾಡಿದ್ರಂತೂ ಹಂಗೆ ಸೈಡಿಗೆ ಎತ್ತಿಕ್ಬಿಡ್ತಾಳೆ ತರಕಾರಿ ಸಾಂಬಾರು ಅದೆಲ್ಲ.
ಏನು ಮಾಡೋಕ್ಕಾಗಲ್ಲ, ಮುಂದೆ ಬರ್ತಾ ಬರ್ತಾ ತಾನೇ ಕಲಿತಾಳಂತಂದು ಸುಮ್ಮನೆ ಆಕಿ ನೋಡಿರಿ. ಯಾಕಂದ್ರೆ ಆಕಿಗೆ ನಾನ್ ವೆಜ್ ಇಷ್ಟ, ನಾವು ವೆಜ್ ಮಾಡ್ತೀನಿ ನಾನು ಯಾವಾಗಲೂ. ನನಗೆ ಅಷ್ಟು ನಾನ್ ವೆಜ್ ಇಷ್ಟವೂ ಇಲ್ಲ, ಮಾಡೋಕ್ಕೂ ಇಷ್ಟ ಇಲ್ಲ, ತಿನ್ನೋಕ್ಕೂ ಅಷ್ಟು ಇಷ್ಟ ಇಲ್ಲ ನಮಗೆ ನಾನ್ ವೆಜ್. ಬಟ್ ಆಕಿಗೆ ಅವರಪ್ಪ ತಿನ್ನೋದು ಕಲಿಸ್ಬಿಟ್ರ ಸಣ್ಣಾಕಿರತ್ಲಿಂದ. ಈಗ ಆಕಿಗೆ ಏನೈತಿ, ನಾನ್ ವೆಜ್ ಇಷ್ಟ ಆಗುತ್ತಾ, ವೆಜ್ ಇಷ್ಟ ಆಗಂಗಿಲ್ಲ, ತರಕಾರಿ ತಿನ್ನೋಕ್ಕಾಗಲ್ಲ ಆಕಿಗೆ. ಸ್ಕೂಲಿಗೆ ಹೋಗಕ್ಕೆ ರೆಡಿ ಆಗತ್ತಾಳೆ ನೋಡಿರಿ ಈಗ. ನಮ್ಮ ನವ್ಯ ಅಳ್ತಾಳೆ ನೋಡಿರಿ. ಆಕೆ ರೆಡಿ ಆದ ತಕ್ಷಣ ಗೊತ್ತಾಗ್ಬಿಡುತ್ತೆ ಆಕಿಗೆ ಹೊಂಟಾರ ಇವರು ಅಂತಂದು ಅಳಾಕೆ ನಿಂದಿರ್ತಾಳೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಆಕಿ ಹೊಂಟಾಳ ಸ್ಕೂಲಿಗೆ. ಈಕಿ ನೋಡಿದ್ರೆ ದಿನಾಲೂ ಇದೇ ನಡೀತಿರ್ತೈತೆ ನಮ್ಮ ಮನ್ಯಾಗ. ಅವ್ರು ಹೊಂಟ್ರು ಅಂದ್ರೆ ಈಕಿ ನಾನು ಹೋಗ್ತೀನಿ ಅಂತ ಅಳಾಕೆ ನಿಂದಿರ್ತಾಳೆ. ಮತ್ತು ನಾನು ಏನು ಮಾಡ್ತೀನಿ ಅಂದ್ರೆ ಆಕಿನ ಹೊರಗಡೆ ಕುಂದ್ರಿಸಿ ಚಪ್ಪಲ್ ಹಾಕಿ ಅಲ್ಲೇ ಗೇಟಿನ ಮಟ್ಟ ಕರ್ಕೊಂಡು ಹೋಗ್ತೀನಿ. ಕರ್ಕೊಂಡು ಹೋಗಿ ನಿಂದ್ರಿಸಿ ಹೋದ್ರು ನೋಡು ಅಂತ ತೋರಿಸ್ತೀನಿ. ಆಮೇಲೆ ಅಲ್ಲೇ ಒಂಚೂರು ವಾಕಿಂಗ್ ಮಾಡಿಸ್ತೀನಿ. ನಮ್ಮ ಮನೆಯವ್ರು ಆಕಿನ ಬಿಟ್ಟು ವಾಪಸ್ ಬರೋ ಮಟನೂ ವಾಕಿಂಗ್ ಮಾಡಿಸ್ತೀನಿ ಫ್ರೆಂಡ್ಸ್. ವಾಕಿಂಗು ಆಗುತ್ತಾ, ಆಕಿಗೆ ಆಗುತ್ತಾ, ನನಗೂ ಆಗುತ್ತಾ ಅಂಥೇಳಿ. ಆಮೇಲೆ ಇಬ್ರಿಗೂ ಬಾಕ್ಸ್ ಕಟ್ಟಿಬಿಟ್ಟಿರ್ತೀನಲ್ಲ, ನಮ್ಮ ಮನೆಯವ್ರು ಬಂದು ಸ್ನಾನ ಗೀನ ಮಾಡಿ ನಾಷ್ಟ ಮಾಡ್ಕೊಂಡು ಹೊರಡ್ತಾರೆ ಅವರು. ನಾನು ಹೊರಗಡೆ ಬೇಗ ಕಸ ಗುಡಿಸಿ ನೆಲ ಇದು ಏನಪ್ಪ ಅಂದರೆ ಬಾಗಿಲ ತೊಳೆದಿದ್ರೆ ಬರೀ ವಾಕಿಂಗ್ ಮಾಡಿಸ್ಕೊಂಡು ಕರ್ಕೊಂಬರ್ತೀನಿ. ಇಲ್ಲ ಬೆಳಗ್ಗೆ ಒಂದೊಂದು ದಿನ ಲೇಟಾಗಿ ಎದ್ದಿರ್ತೀವಿ ನೋಡಿರಿ, ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಿ ನಾಷ್ಟ ಮಾಡೋಕೆ ರೆಡಿ ಮಾಡ್ತೀನಿ. ಹಾಗಾಗಿ ಬಾಗಿಲ ತೊಳೆಯೋಕ್ಕಾಗಿರಲ್ಲ. ಮತ್ತು ನವ್ಯಾಗ ವಾಕಿಂಗ್ ಮಾಡಿಸಿ ಬಾಗಿಲ ಕಸ ಗುಡಿಸಿ ಬಾಗಿಲ ತೊಳಿತೀನಿ. ಅದಾದಮೇಲೆ ಮತ್ತು ಒಳಗೆ ಬಂದಮೇಲೆ ನಾನು ನವ್ಯ ಇಬ್ಬರು ಫ್ರೆಶ್ ಅಪ್ ಆಗಿ ನಾಷ್ಟ ಮಾಡ್ಕೊತೀವಿ. ನಾಷ್ಟ ಆದಮೇಲೆ ಈಗ ಮುಸ್ರೆ ತೊಳ್ಯಾಕತ್ತೀನಿ. ತಿಂದಿದ್ದು ನಾಷ್ಟ ಮಾಡಿದ್ದು ಪಾತ್ರೆ ಆಗ ತೊಳೆದು ಇಟ್ಬಿಟ್ರೆ ಸಿಂಕನ ಖಾಲಿ ಇರುತ್ತೆ, ಅಡುಗೆ ಮನೆಯೂ ಸ್ವಚ್ಛ ಇರುತ್ತೆ. ಆಮೇಲೆ ನಾನು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ಕೊಳಕ್ಕೂ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ತಿಂದ ತಕ್ಷಣ ತೊಳ್ಕೊತೀನಿ. ಒಂದೊಂದು ದಿನ ಬೇಸ್ರ ಆದ್ರೆ ಆಮೇಲೆ ತೊಳ್ಕೊಂಡ್ರೆ ಆಯ್ತು ಬಿಡು ಅಂತ ಬಿಟ್ಬಿಡ್ತೀನಿ. ಹಾಗೆ ಯೂಟ್ಯೂಬಲ್ಲಿ ಕ್ಲಾಸ್ಗಳು ಇರ್ತಾವೆ, ಒಂದೊಂದು ಆನ್ಲೈನ್ ಕ್ಲಾಸ್ ಇರ್ತಾವೆ, ಲೈವ್ ಕ್ಲಾಸ್ ಇರ್ತಾವೆ ಯೂಟ್ಯೂಬಲ್ಲಿ. ಅಟೆಂಡ್ ಆಗೋಕ್ಕಾದ್ರೆ ಅಟೆಂಡ್ ಆಗ್ತೀನಿ, ಇಲ್ಲಾಂದ್ರೆ ಕೆಲಸ ಮಾಡ್ಕೊತ ರೆಕಾರ್ಡೆಡ್ ಕ್ಲಾಸನ್ನು ಕೇಳಿಸ್ಕೊತೀನಿ ಫ್ರೆಂಡ್ಸ್. ಟ್ಯಾಬಲ್ಲಿನೂ ಕೇಳಿಸ್ಕೊತಿರ್ತೀನಿ. ಆಮೇಲೆ ಯೂಟ್ಯೂಬ್ ಇದು ಏನಪ್ಪ ಅಂದರೆ ಮೊಬೈಲಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅಕ್ಷರಗಳು ಕಾಣಿಸ್ತಾವೆ ನೋಡಿರಿ. ಹಂಗಾಗಿ ಟ್ಯಾಬ್ ಆದ್ರೆ ಚೆನ್ನಾಗಿ ಬ್ರೈಟಾಗಿ ಕಾಣಿಸ್ತವೆ ಅಕ್ಷರ ದೊಡ್ಡ ದೊಡ್ಡದಾಗಿ. ಅದು ಏನೋ ಒಂಥರ ತಲೆಯಾಗ ಉಳ್ಕೊತೈತಿ ಟ್ಯಾಬಲ್ಲಿ ನೋಡಿದಾಗ. ಹಂಗಾಗಿ ಟ್ಯಾಬನ್ನು ಯೂಸ್ ಮಾಡ್ತೀನಿ. ಈಗ ಅವ್ನು ತೊಳೆದು ತಿಕ್ಕಿ ಹಾಕಾಕತ್ತೀನಿ ಫ್ರೆಂಡ್ಸ್. ನಮ್ಮ ತಂಗಿಯರು ಬಂದಿದ್ರಲ್ಲ, ಹಿಂದಿನ ದಿವಸನ ಹೋಗಿದ್ರು ಅವರು. ಆಕೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಆರಾಮಾಗಿದ್ಲು, ಹಾಗಾಗಿ ಹೋದ್ಲು. ನಮ್ಮವನು ಬರೋ ಮಟ್ಟ ಇರು ಅಂದೆ, ಇಲ್ಲ ತಗೋ ಹೋಕ್ಕೀವಿ. ನಮ್ಮ ನಮಿತಾ ಒಟ್ಟು ಓದೋದೇ ಇಲ್ಲ ಫ್ರೆಂಡ್ಸು. ಯಾರು ಬಂದರು ಮನೆಗೆ ಅಂದ್ರೆ ಬರೀ ಅವ್ರ ತಮ್ಮನ ಜೊತೆಗೆ ಆಟ ಆಡ್ಕೊಂತ ಕುಂದಿರ್ತಿದ್ಲು. ಹಾಗಾಗಿ ಹೊಕ್ಕಿನ ತಗೋ ಯಕ್ಕ, ಆಕಿ ಇದು ಹುಡುಗಿ ಓದೋದಿಲ್ಲ ಏನಿಲ್ಲ ಅಂತಂದು ಹೋದ್ಲು ಫ್ರೆಂಡ್ಸ್. ಮತ್ತು ಈಗ ನೋಡ್ಬೋದು ಕಾಳು ನಿನ್ನೆ ವಿಡಿಯೋ ಅಂದರೆ ಇದ್ರ ಹಿಂದಿನ ವಿಡಿಯೋದೊಳಗೆ ತೋರಿಸಿದ್ದೆ ನಿಮ್ಗೆ. ಕಾಳು ನೆನೆ ಹಾಕಿ ಅರ್ವ್ಯಾಗ ಕಟ್ಟಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಮೊಳಕೆ ಬಂದವು ನೋಡಿರಿ ಫ್ರೆಂಡ್ಸ್. ಈಗ ಅದ ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಮಾಡಾಕತ್ತೀನಿ. ರಾತ್ರಿಗೆ ಆಗುತ್ತಾ, ಮಧ್ಯಾಹ್ನ ಸ್ಕೂಲಿಂದ ಬಂದ ಮೇಲೆ ಆಕಿಗೆ ತಿನ್ನೋಕೆ ನಮಗೆ ಆಗುತ್ತೆ. ಸಾಂಬಾರು ಇದ್ದಿದ್ದಿಲ್ಲ, ಹಾಗಾಗಿ ಬದ್ನೆಕಾಯಿ 2 ಆಲೂಗಡ್ಡೆ 2 ಬದ್ನೆಕಾಯಿ ಹಾಕಿ ಸಾಂಬಾರು ಮಾಡ್ತೀನಿ. ಹುರುಳಿಕಾಳಿಂದ ಮಸಾಲೆ ರುಬ್ಬಿ ಚೆನ್ನಾಗಿರುತ್ತೆ. ಉಪ್ಸಾರು ಭಾಳ ನಂಗೆ ಇಷ್ಟ ಆಗುತ್ತೆ, ಬಟ್ ನಮ್ಮ ಮನ್ಯಾಗ ಯಾರೂ ತಿನ್ನೋಂಗಿಲ್ಲ. ನಂಗೆ ಒಬ್ಬಾಕಿಗೆ ಏನು ಮಾಡ್ಕೊಳೋದು ಬಿಡು ಅಂತ ಬಿಟ್ಬಿಡ್ತೀನಿ ಫ್ರೆಂಡ್ಸ್. ಇವು ಬಾಕ್ಸ್ ನೋಡ್ಬೋದು, ನಮ್ಮ ತಂಗಿ ಮನೇನು ಇವು. ಅದರೊಳಗೆ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಅದು ಇತ್ತು, ಅದನ್ನು ಖಾಲಿ ಆದ್ಮೇಲೆ ಕೊಟ್ಟು ಕಳಿಸುವಂತ ಬಿಡು ಅಂತಂದ್ಲು. ಹಂಗಾಗಿ ಇಲ್ಲೇ ನಮ್ಮ ಮನ್ಯಾಗ ಅದಾವು. ಸಾಂಬಾರು ಮಾಡಿದೆ. ಸಾಂಬಾರು ಮಾಡಿದಾದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹುರುಳಿಕಾಳಿನ ಸಾರು, ಮಸಾಲೆ ಸಾರು ಅಂತೂ ನಮ್ಮ ತಂಗಿ ಚಿಕನ್ ವಾಸನೆ ಬರಾಕತ್ತೈತಿ ಅಂತಂದು ಹೇಳಾಕತ್ತಿದ್ಲು ಮೊನ್ನೆ ಅವ್ರ ವೀಡಿಯೋದೊಳಗೆ. ಮೊನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡ್ಯಾಳ ಆಕಿ ನಮ್ಮ ತಂಗಿ. ನಮ್ಮ ತಂಗಿ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಆಕಿಗೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಕಿಗೆ ಆದಾಗ ವೀಡಿಯೋ ಮಾಡಿ ಹಾಕ್ತಾಳೆ, ಯಾಕಂದ್ರೆ ಮಕ್ಕಳು ಚಿಕ್ಕದವು ಎರಡು, ಮನ್ಯಾಗ ಮಾಡ್ರೆ ಯಾರೇ ಇಲ್ಲ. ಹಾಗಾಗಿ ನಮ್ಮವನು ಊರಿಗೆ ಹೋಗ್ಯಾಳ. ಮೊನ್ನೆ ಒಂದು ವೀಡಿಯೋ ಮಾಡಿ ಹಾಕಿದ್ಲು, 1000 ಸಬ್ಸ್ಕ್ರೈಬರ್ ಆದ್ರೆ ಆಕಿಗೇನು. ಇನ್ನೂ ನಮ್ಮ ತಂಗಿ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಆಕಿಗೆ ಕೂಡ. ನೋಡಿರಿ ಸಾರು ಅಂತೂ ಘಮ ಘಮ ಅಷ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ಎಣ್ಣೆ ಕ್ಯಾನು ತಿಕ್ಕಿ ಸ್ವಚ್ಛಗೆ ಒರೆಸಿ ಅದಕ್ಕೆ ಈಗ ಎಣ್ಣೆ ಹಾಕಕತ್ತೀನಿ ನೋಡಿರಿ. ಎಣ್ಣೆ ಪ್ಯಾಕೆಟು ಹರಿದು ಸಾಂಬಾರು ಮಾಡಿಕೊಂಡೆ, ಆಮೇಲೆ ಹಾಕಿದ್ರಾಯ್ತು ಅಂತ. ಮತ್ತದು ಪ್ಯಾಕೆಟು ಓಪನ್ ಇತ್ತಲ್ಲ, ಚೆಲ್ಗಿಲ್ಲತ್ತ ಅಂಥೇಳ್ಬಿಟ್ಟು ಅದ್ರೊಳಗೆ ಹಾಕಿಟ್ಟಿದ್ದೆ ನಾನು ಹಾಲಿಂದು ಇದಕ್ಕೆ. ಅದಕ್ಕೆ ಏನಂತಾರೆ ನನಗೂ <laughs> ನೆನಪಾಗವಲ್ದು ಒಟ್ಟು ಪಾತ್ರೆ ಅದ್ರೊಳಗೆ ಇಟ್ಟಿದ್ದೆ. ಹಾಗಾಗಿ ಈಗ ಕ್ಯಾನಿಗೆ ಹಾಕಕತ್ತೀನಿ ನೋಡಿರಿ. ಈಗ ಈ ಕ್ಯಾನು ನಮ್ಮ ಮದ್ವೆ ಒಳಗನ ಕೊಟ್ಟಿದ್ದರು. ಮದ್ವೆಯಾಗ ಕೊಡ್ತಾರೆ ನೋಡಿ ಸಾಮಾನು, ಮನೆಗೆ ಏನೇನು ಬೇಕು ಅವನ್ನೆಲ್ಲ ಕೊಟ್ಟಿರ್ತಾರಲ್ಲ, ಆವಾಗ ಕೊಟ್ಟಿದ್ದು ಅದು ಕ್ಯಾನು. ಅದನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನಾ ಎಣ್ಣೆಗೆ 1 ಲೀಟ್ರ್ ಕರೆಕ್ಟ್ ಹಿಡ್ಸುತ್ತೆ ಅದು ಎಣ್ಣೆ, ಚೆನ್ನಾಗಿರ್ತೈತಿ, ಜಾಸ್ತಿ ಏನು ಇದಾಗಂಗಿಲ್ಲ, ಚೆಲ್ಲಾಡೋದು ಆ ಥರ ಏನಾಗಲ್ಲ. ಈಗೆಲ್ಲ ಇಂಥವೆಲ್ಲ ಬಿಟ್ಟು ಪ್ಲಾಸ್ಟಿಕ್ಕಿನೂ ಆಮೇಲೆ ಗಾಜಿನೂ ಈ ಥರದ್ವೆಲ್ಲ ಯೂಸ್ ಮಾಡ್ತಾರೆ. ಗಾಜಿನೂ ತುಂಬ ಭಯ ಫ್ರೆಂಡ್ಸು ಮನ್ಯಾಗ.
ಯೂಸ್ ಮಾಡೋದು. ಈಗ ನೋಡ್ಬೋದು, ಸಾಯಂಕಾಲ ನಾನು ತಲೆಗೆ ಕಲರ್ ಹಚ್ಕೊಂಡಿದ್ದೆ ಫ್ರೆಂಡ್ಸ್, ಆರಲಿ ಅಂತ ಬಿಟ್ಟಿದ್ದೆ. ಸಾಯಂಕಾಲನ ಮಾಡಿದ್ರಾಯ್ತು. ನಮಿತ ನೋಡಿರಿ ಬಂದ್ಲು ಸ್ಕೂಲಿಂದ. ಆಕೆ ಬಂದಮೇಲೆ ಈಗ ನಾನು ಬಟ್ಟೆನ ಬೆಳಿಗ್ಗೆನ ಹಿಂದಿನ ದಿವಸ ಒಣ ಹಾಕಿದ್ವಿ, ಅವ್ನು ತೊಗೊಂಬರಕ್ಕೆ ಹೊಂಟೀನಿ. ಮ್ಯಾಗ ಹೋಗಬೇಕು ಅಂದ್ರೆ ಯಾರಾದರೂ ಒಬ್ಬರು ಇರಬೇಕು ಮನ್ಯಾಗ. ನಮಿತ ಇದ್ದಾಗ ಮ್ಯಾಲೆ ಹೋಗ್ತೀನಿ, ಇಲ್ಲಾಂದ್ರೆ ನಮ್ಮ ಮನೆಯವ್ರು ಇದ್ದಾಗ ಹೋಗ್ತೀನಿ, ಹೋಗಿ ತೊಗೊಂಬರ್ತೀನಿ. ಈಗ ನೋಡ್ಬೋದು ಬಟ್ಟೆ ಒಣ ಹಾಕಕ್ಕಂತೂ ಜಗ್ ಜಾಗ ಐತಿ, ದಾರಾನ ಕಟ್ಕೊಂಡಿದ್ದೀವಿ, ಆರಾಮ್ಸೆ ಎಷ್ಟಾದರೂ ಒಣ ಹಾಕ್ಬೋದು. ಒಂದೊಂದು ಮನೆ ಹತ್ರ ಬಟ್ಟೆ ಒಣ ಹಾಕೋದಕ್ಕನ ಕಷ್ಟ ಇರ್ತೈತಿ. ಈ ಅಪಾರ್ಟ್ಮೆಂಟ್ಗಳಲ್ಲಿ ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ಟೆ ಒಣ ಹಾಕೋದು ಭಾಳ ಪ್ರಾಬ್ಲಮ್ ಇರುತ್ತೆ ಅಲ್ಲಿ. ದೊಡ್ಡ ದೊಡ್ಡ ಹಾಸ್ಗೆ ಪಾಸ್ಗೆ ಒಣ ಹಾಕೋದು ಭಾಳ ಕಷ್ಟ. ಬಟ್ ಈ ಥರ ಓಪನ್ ಪ್ಲೇಸು ಮತ್ತು ಮ್ಯಾಲೆ ಟೆರಸ್ ಈ ಥರ ಇತ್ತಂದ್ರೆ ಜಗ್ ಬಟ್ಟೆ ಒಣ ಹಾಕ್ಕೋಬೋದು. ಅದರಲ್ಲೂ ನಾನು 2 ದಿವ್ಸಕ್ಕೊಮ್ಮೆ 3 ದಿವ್ಸದ್ದು ಹಾಕ್ತೀನಿ. ನಮ್ಮ ನಮಿತಾ ಏನು ಮಾಡ್ತಾಳಂದರೆ ಸ್ಕೂಲಿಂದ ಬಂದು ಸಾಯಂಕಾಲ ಹಾಕ್ಕೊಂಡಿರ್ತಾಳ್ರಿ ಬಟ್ಟೆ, ಅದನ್ನು ಮತ್ತೆ ಬೆಳಿಗ್ಗೆ ಸ್ನಾನ ಮಾಡ್ಬೇಕಾ ಮತ್ತೆ ಕಳೀತಾಳೆ, ಮತ್ತು ಹಂಗೆ ಕಂಟಿನ್ಯೂ. ಹಾಗಾಗಿ ಬಟ್ಟೆಗಳು ಜಾಸ್ತಿ ಆಗಿಬಿಡ್ತಾವೆ. ಆಮೇಲೆ ನವ್ಯಂದು ಕೂಡ ಜಾಸ್ತಿ ಬಟ್ಟೆ, ಪ್ಯಾಂಟು ಅವೆಲ್ಲ ಸ್ವೆಟರು, ಹಾಗಾಗಿ ಜಾಸ್ತಿ ಹಾಕವು ಬಟ್ಟೆ. 2 ದಿವ್ಸಕ್ಕೊಮ್ಮೆ ಹಾಕ್ತೀನಿ. ಇಷ್ಟೇ ಇವತ್ತಿನ ವಿಡಿಯೋ. Thanks for watch.